ಎಲ್ಲರೂ ಸ್ವತಂತ್ರವಾಗಿ ಬದುಕಬೇಕಾಗುವ ವಾತಾವರಣ ನಿರ್ಮಾಣವಾಗಬೇಕು: ನಯನ ಮೋಟಮ್ಮ. ಈ ಸಮಾಜದಲ್ಲಿ ಎಲ್ಲ ಸಮುದಾಯದ ಜನರು ಸ್ವತಂತ್ರವಾಗಿ ಬದುಕಬೇಕಾಗುವಂತಹ ವಾತಾವರಣ ನಿರ್ಮಾಣವಾಗಬೇಕು. ಇದಕ್ಕೆ ಧಕ್ಕೆಯಾಗದಂತೆ ಯಾರೂ ನಡೆದುಕೊಳ್ಳಬಾರದೆಂದು ಶಾಸಕಿ ನಯನ ಮೋಟಮ್ಮ ಹೇಳಿದರು. ಅವರು ಶುಕ್ರವಾರ ಪಟ್ಟಣದ ಹೊಯ್ಸಳ ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತದಿಂದ ಏರ್ಪಡಿಸಿದ್ದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಯಥಾ ರಾಜ ತಥಾ ಪ್ರಜೆ ಎಂಬಂತೆ ತಾನು ರಾಜನೂ ಅಲ್ಲ, ರಾಣಿಯೂ ಅಲ್ಲ. ತಾನು ಶಾಸಕಿಯಾಗಿ ಎಲ್ಲ ಸಮುದಾಯದವರನ್ನು ಒಂದೇ ರೀತಿಯಲ್ಲಿ ಕಾಣುತ್ತಿದ್ದೇನೆ. ಅಭಿವೃದ್ಧಿ ವಿಚಾರದಲ್ಲಿ ತಾರತಮ್ಯ ಮಾಡುತ್ತಿಲ್ಲ. ಪ್ರತಿಯೊಬ್ಬರಿಗೂ ಅವರವರ ಧರ್ಮದ ಆಚರಣೆ, ವೇಷಭೂಷಣ ತೊಡುಗೆಗಳಲ್ಲಿ ಸ್ವಾತಂತ್ರ್ಯವಿದೆ. ಇದಕ್ಕೂ ವಿರೋಧ ಹಾಗೂ ಹಸ್ತಕ್ಷೇಪ ಮಾಡುವುದು ಸರಿಯಲ್ಲ ಎಂದು ಹೇಳಿದರು. ತಾನು ಶಾಸಕರಾದ ಬಳಿಕ ವಿಭಿನ್ನವಾಗಿ ಆಡಳಿತ ನಡೆಸುತ್ತಿದ್ದೇನೆ. ಯಾವುದೇ ಖಾಲಿ ಪತ್ರಗಳಿಗೆ ಸಹಿ ಹಾಕಿಲ್ಲ. ಪ್ರಭಾವಿಗಳ ಮನೆಗೆ ರಸ್ತೆ ಮಾಡಿಕೊಟ್ಟಿಲ್ಲ. ಬದಲಾಗಿ ಜನಸಾಮಾನ್ಯರಿರುವ ಪ್ರದೇಶಕ್ಕೆ ಅನುದಾನವಿಟ್ಟು ಅಭಿವೃದ್ಧಿ ಕೆಲಸ ಮಾಡುತ್ತಿದ್ದೇನೆ. ಅಲ್ಲದೆ ತಾಲೂಕಿನಲ್ಲಿ ಯಾವುದೇ ಪ್ರಚೋದನಾಕಾರಿ ಭಾಷಣ ಹಾಗೂ ಕೋಮು ಗಲಭೆಗಳಿಗೆ ಅವಕಾಶ ನೀಡದಂತೆ ನಿಗಾ ವಹಿಸಿದ್ದರಿಂದ ಕ್ಷೇತ್ರದಲ್ಲಿ ಶಾಂತಿ ನೆಲೆಸಲು ಸಾಧ್ಯವಾಗಿದೆ. ರಾಷ್ಟ್ರಧ್ವಜಾರೋಹಣವನ್ನು ತಹಶೀಲ್ದಾರ್ ಎಸ್. ಅಶ್ವಿನಿ ನೆರವೇರಿಸಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕೆ. ವೆಂಕಟೇಶ್, ಉಪಾಧ್ಯಕ್ಷ ರಮೇಶ್ ಹುಕ್ಕೇರಿ, ಸದಸ್ಯರಾದ ಅನುಕುಮಾರ್, ಮನೋಜ್, ಸುಧೀರ್, ಹಂಜಾ, ತಾಲೂಕು ಪಂಚಾಯಿತಿ ಇಒ ದಯಾವತಿ, ಸಿಪಿಐ ರಾಜಶೇಖರ್, ಬಿಇಒ ಮೀನಾಕ್ಷಿ, ಕೆಂಪೇಗೌಡ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬ್ರಿಜೇಶ್, ಛಲವಾದಿ ಮಹಾಸಭಾದ ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆ ಮುಖಂಡರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, ಪ್ರಜಾಪವರ್ ಟಿವಿ, ಮೂಡಿಗೆರೆ.
ಅಲ್ಲ, ರಾಣಿನೂ ಅಲ್ಲ. ಆದ್ರೆ ನೀವು ನನಗೆ ಒಂದು ಸ್ಥಾನದಲ್ಲಿ ನನ್ನನ್ನು ಕೂರಿಸಿದ್ದೀರಾ. ಆ ಸ್ಥಾನನ ನಾನು ಯಾವ ರೀತಿ ಸದುಪಯೋಗ ಪಡಿಸ್ಕೊಂತೀನಿ ಅಂತ ಬೇಕಾಗಿರುತ್ತೆ. ಸೊ ನಾನು ಯಾವ ರೀತಿ ನನ್ನ ಪ್ರಜೆಗಳನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂತ ಬೇಕಾಗಿರುತ್ತೆ. ಸೊ ಈ ಸ್ವಾತಂತ್ರ್ಯ ದಿನಾಚರಣೆ ದಿನ ನನಗೆ ಈ ಪ್ರಶ್ನೆ ಬಂದಾಗ ನಾನು ನನಗೆ ಪ್ರಶ್ನೆ ಹಾಕೊಂಡೆ, ನನ್ನ ಮೂಲಭೂತ ಹಕ್ಕುಗಳು ಯಾವುದು ಅಂತ. ನಾನು ಕಾನೂನು ಓದಿರೋದು ನಿಜ, ಆದ್ರೆ ಮತ್ತೆ ನನ್ನನ್ನ ನಾನೇ ವಿಮರ್ಶೆ ಅಥವಾ ಆತ್ಮನ ಅವಲೋಕನ ಮಾಡ್ಕೋಬೇಕಾಯ್ತು, ಏನು ಇವೆಲ್ಲ ಈ ಒಂದು ಮೂಲಭೂತ ಹಕ್ಕುಗಳು ಅಂತ. ಯಾಕಂದ್ರೆ ನನ್ನ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬಂತು ಇತ್ತೀಚಿನ ದಿನಗಳಲ್ಲಿ. ನನ್ನ ಖಾಸಗಿ ಏನು ಫೋಟೋಗಳನ್ನ ಹಾಕೋದು ಅಂದ್ರೆ, ಈಗ ನನ್ನ ಕೆಲಸದ ಬಗ್ಗೆ ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ನನ್ನ ಖಾಸಗಿ ಫೋಟೋಗಳನ್ನ ಹೊರಗಡೆ ಹಾಕೋದು ಅಥವಾ ಯಾವ ರೀತಿ ನನ್ನ ಧರ್ಮದ ಆಚರಣೆ ಮಾಡಿದೆ ಅಂತ ಅದ್ರ ಬಗ್ಗೆ ಪ್ರಶ್ನೆ ಮಾಡೋದು. ನನಗೆ ಅನ್ಸುತ್ತೆ ನಾನು ಧೈರ್ಯದಿಂದ ಶಾಸಕಿಯಾಗಿ, ಯಾಕಂದ್ರೆ ಈ ಜಾಗ ನೀವ್ ಏನ್ ಕೊಟ್ಟಿದ್ದೀರಾ, ಸ್ಥಾನ ಏನ್ ಕೊಟ್ಟಿದ್ದೀರಾ, ಅದನ್ನ ಧೈರ್ಯದಿಂದ ನಡೆಸ್ಬೇಕು. ನಾನು ಧೈರ್ಯದಿಂದ ಇದ್ರೆ ನನ್ನ ಮತದಾರರು, ನನ್ನ ಪ್ರಜೆಗಳು ಕೂಡ ಧೈರ್ಯದಿಂದ ಇರ್ತಾರೆ. ಏನು ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ನಮ್ಮ ನಮಗೆ ಯಾವ ರೀತಿ ಮಾತಾಡ್ಲಿಕ್ಕೆ ಸ್ವಾತಂತ್ರ್ಯ ಇದೆ, ಯಾವ ರೀತಿ ಧರ್ಮ ಆಚರಣೆ ಮಾಡ್ಲಿಕ್ಕೆ ಸ್ವಾತಂತ್ರ್ಯ ಇದೆ, ಯಾವ ರೀತಿ ನಾವು ಏನು ಉಡುಗೆ ತೊಡುಗೆ ಊಟ ಯಾರನ್ನ ಮದುವೆ ಆಗ್ತೀವಿ ಅಂತ ನಮಗೆ ಸ್ವಾತಂತ್ರ್ಯ ಇದೆ. ಅದನ್ನ ನಾವು ಸರಿಯಾಗಿ ಉಪಯೋಗಿಸ್ಬೇಕು. ಅದಕ್ಕೆ ನಾನು ಒಂದು ಮಾದರಿ ಆಗಬೇಕು ಅಂತ ನಾನು ಭಾವಿಸ್ತೀನಿ. ನಮ್ಮ ದಂಡಾಧಿಕಾರಿಗಳು ಅವರು ಕೊಟ್ಟಿರೋ ಹಕ್ಕು ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಯಾರು ಯಾವತ್ತೂ ಹಸ್ತಕ್ಷೇಪ ಮಾಡಬಾರ್ದು ಅಂತ ನಾನು ಭಾವಿಸ್ತೀನಿ. ಸೊ ನಾನು ನಿಮಗೆ ಇವತ್ತು ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ಶಾಸಕಿಯಾಗಿ ಒಂದು ಕರ್ತವ್ಯ ನಿಭಾಯಿಸುವ ಸಮಯದಲ್ಲಿ ನನ್ನ ಈ ಕ್ಷೇತ್ರದಲ್ಲಿ ಯಾವುದೇ ರೀತಿ ಆತಂಕ, ಅಪಪ್ರಚಾರ, ಯಾವುದೇ ರೀತಿ ಕೋಮುವಾದಿ ಗಲಭೆಗಳು, ಯಾವುದೇ ಪ್ರಚೋದನಕಾರಿ ಭಾಷಣಗಳಿಗೆ ಅವಕಾಶ ಇರೋದಿಲ್ಲ ಅಂತ ನಾನು ಭಾವಿಸ್ತೀನಿ. ತಮ್ಮ ತಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪ್ರಕಾರ ನೀವೆಲ್ಲರೂ ಆಚರಣೆ ಮಾಡಿ ಅಂತ ನಾನು ಭಾವಿಸ್ತೀನಿ. ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಬೇರೆ ಒಬ್ಬರಿಗೆ, ಬೇರೆ ಇನ್ನ ಅನ್ಯ ಧರ್ಮಗಳಿಗೆ, ಜಾತಿಗಳಿಗೆ ಯಾವುದೇ ತೊಂದರೆ ಆಗದಿದ್ದಂಗೆ ನಿಮ್ಮ ಆಚರಣೆನ ನೀವು ಮಾಡ್ಬೇಕು ಅಂತ ನಾನು ನಿಮ್ಮೆಲ್ಲರ ಹತ್ರನೂ ಕೇಳ್ಕೊಂತೀನಿ. ನಾನು ಒಂದು ಹೇಳಲಿಕ್ಕೆ ಬಯಸ್ತೀನಿ, ಶಾಸಕಿಯಾಗಿ ಬೇಕು ಅಂತ ನಮ್ಮ ಮಾಧ್ಯಮದವರು ತುದಿಗಾಲಲ್ಲಿ ನಿಂತಿದ್ದಾರೆ. ನೆಕ್ಸ್ಟ್ ಏನು ನಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರದು ಭಾಷಣನ ವೈರಲ್ ಮಾಡೋಣ ಅಂತ. ಆದ್ರೆ ಇವತ್ತು ಖುಷಿಯಾದ ಸಂದರ್ಭ, ನನ್ನ ಪ್ರಕಾರ ಸರಿಯಾದ ಶಾಲ್ನು ಹಾಕೋ ಬಂದಿದ್ದೀನಿ ಅಂತ ನಾನು ಅನ್ಕೊಂತೀನಿ. ಎಲ್ಲ ಬಣ್ಣಗಳ ನಮ್ಮ ಎಲ್ಲ ಬಣ್ಣಗಳ ಸಾಂಕೇತಿಕವಾಗಿರುವ ನಮ್ಮ ದೇಶದ ಶಾಲ್ನ ಇವತ್ತು ಹಾಕೋ ಬಂದಿದ್ದೀನಿ. ಸೊ ಎಲ್ಲರಿಗೂ ಇದರಿಂದ ಖುಷಿ ತಂದಿದೆ ಅಂತ ನಾನು ಭಾವಿಸ್ತೀನಿ. ಆದ್ರೆ ಅದು ತಮಾಷೆ ಮಾತಾಯ್ತು. ಇವತ್ತು ನಾನು ನಿಜವಾಗ್ಲೂ ನನಗೆ ಇವತ್ತು ಹೆಮ್ಮೆಯ ವಿಚಾರ, ನನಗೆ ಖುಷಿ ತರುವಂತ ವಿಚಾರ. ಯಾಕಂದ್ರೆ ಏನು ಮಾತು ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ, ಇವತ್ತು ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ತಲಾ ಆದಾಯ ಅಂದ್ರೆ ಪ್ರತಿ ವ್ಯಕ್ತಿಯ ಆದಾಯದಲ್ಲಿ ಇಡೀ ದೇಶದಲ್ಲಿ ನಾವು ಪ್ರಥಮ ಸ್ಥಾನದಲ್ಲಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದನ್ನ ನಮಗೆ ನಮ್ಮ ಲೋಕಸಭಾ ಏನು ಅಂಕಿ ಅಂಶಗಳ ಆಧಾರದ ಮೇಲೆ ಇದನ್ನ ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಈ ವರ್ಷ ಏನು 2025-26ರ ವರ್ಷದಲ್ಲಿ ನಮ್ಮ ಪ್ರತಿ ಒಬ್ಬ ವ್ಯಕ್ತಿಯ ಆದಾಯ ಎಲ್ಲಕ್ಕಿಂತಲೂ ಹೆಚ್ಚಾಗಿದೆ ಅಂದ್ರೆ ಇಡೀ ದೇಶದಲ್ಲಿ ಅದು ನಿಜವಾಗ್ಲೂ ಹೆಮ್ಮೆಯ ವಿಚಾರ. ಇವತ್ತು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಇಟ್ಕೊಂಡು ನಮ್ಮ ರಾಜ್ಯ ಇವತ್ತು ಪ್ರಥಮ ಸ್ಥಾನದಲ್ಲಿದೆ ಅಂದ್ರೆ ನಿಜವಾಗ್ಲೂ ನನಗೆ ಎಷ್ಟು ಮಟ್ಟಕ್ಕೆ ಹೆಮ್ಮೆ ಆಗ್ತಾ ಇದೆ ಅಂದ್ರೆ ಹೇಳಲಿಕ್ಕೆ.
ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನನಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬಂತು. ಯಾವತ್ತು ಈ ಸರ್ಕಾರ ರಚನೆ ಆಯ್ತು, ಯಾವತ್ತು ನಾವು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ಅಥವಾ ಜಾರಿಗೆ ತಂದ್ರು, ಇವತ್ತು ಅದೇ ಗ್ಯಾರಂಟಿಗಳಿಂದ ಆ ಆಧಾರದ ಮೇಲೆ ನಮ್ಮ ಪ್ರತಿ ವ್ಯಕ್ತಿ ಏನು ನಮ್ಮ ರಾಜ್ಯದಲ್ಲಿದ್ದಾರೆ ಅಥವಾ ಸ್ಥಾನದಲ್ಲಿ ಇದೀವಿ ಅಂದ್ರೆ ಅದು ನಿಜವಾದ ಸ್ವಾತಂತ್ರ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಸ್ವಾತಂತ್ರ್ಯ ಅಂದ್ರೆ ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ. ಅದನ್ನ ಇವತ್ತು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅದು ಕೊಡ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ 79 ವರ್ಷಗಳಾದ ಮೇಲೆ ಈ ಮಟ್ಟಕ್ಕೆ ನಾವು ಸಾಧನೆ ಮಾಡಿದೀವಿ ಅಂದ್ರೆ ಅದು ನಿಜವಾಗ್ಲೂ ಶ್ಲಾಘನೀಯ. ಆಮೇಲೆ ನಾನು ಇನ್ನೊಂದು ವಿಚಾರ, ಕ್ಷೇತ್ರದ ವಿಚಾರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇದು ಮಹತ್ವದ ಒಂದು ನಾನು ನನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ದು. ಅದು ಏನು ಅಂದ್ರೆ, ಮುಂದಿನ ವರ್ಷದಲ್ಲಿ ಈಗ ನಮಗೆ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ ಮೊರಾರ್ಜಿ ದೇಸಾಯಿ ಶಾಲೆ. ಏನು ನಾವು ಮೊರಾರ್ಜಿ ದೇಸಾಯಿ ಶಾಲೆಗಳು, ಪ್ರತಿಷ್ಠಿತವಾದ ಮೊರಾರ್ಜಿ ದೇಸಾಯಿ ಶಾಲೆಗಳು, ಅದು ಪ್ರಥಮ ಬಾರಿಗೆ ಮೂಡಿಗೆರೆ ಕ್ಷೇತ್ರದಲ್ಲಿ ನಾವು ಸೆಕೆಂಡ್ PUC ಶಾಲೆಯನ್ನ ಅಥವಾ ಕಾಲೇಜ್ನ ಶುರು ಮಾಡ್ಲಿಕ್ಕೆ ಹೊರಟಿದೀವಿ. ಅದು ಮಹತ್ವವಾದ ಹೆಜ್ಜೆ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಇರುವುದು ಬರೀ 30 ಮೊರಾರ್ಜಿ ಕಾಲೇಜ್ಗಳು. ಅದರಲ್ಲಿ ಒಂದು ಈ ಬಾರಿ ಈ ವರ್ಷ ನಮಗೆ ಸಿಕ್ಕಿದೆ ಮೂಡಿಗೆರೆ ಕ್ಷೇತ್ರಕ್ಕೆ. ಅದು ಮುಂದಿನ ಏನು ಅಕಾಡೆಮಿಕ್ ಇಯರ್ ಇದೆ ಅದರಲ್ಲಿ ಶುರುವಾಗ್ಲಿಕ್ಕೆ ಹೊರಟಿದೆ. ಇದು ನನ್ನ ಕನಸಾಗಿತ್ತು. ಯಾಕಂದ್ರೆ ಮೊರಾರ್ಜಿ ದೇಸಾಯಿಗಳ ಮೂಲಕ ಏನು ನಮ್ಮ ಮಕ್ಕಳು PUC ಮತ್ತೆ PUC ಓದ್ತಾರೆ, ಅವರು ಮತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ರೆಡಿ ಆಗ್ಬೇಕು, ತಯಾರಿ ಮಾಡ್ಕೋಬೇಕು. ಒಬ್ಬ ಒಬ್ಬ ಡಾಕ್ಟರ್ ಆಗ್ಲಿಕ್ಕೆ ಅಥವಾ ಇಂಜಿನಿಯರ್ ಆಗ್ಲಿಕ್ಕೆ ಅಥವಾ IAS ಅಧಿಕಾರಿ ಆಗ್ಲಿಕ್ಕೆ ಅಥವಾ ಇನ್ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬರೀಲಿಕ್ಕೆ ಅವರಿಗೂ ಕೂಡ ಅರ್ಹತೆ ಬರ್ಬೇಕು ಅಂತ ನನ್ನ ಒಂದು ಕನಸಾಗಿತ್ತು.